ಎಡಸೋರಿ
ಪೂಜೆ ಬರ್ತದೆ ಎಲ್ಲ ನಾರಿ.
ಪೂಜೆ ಮಾಡ್ತಾರ ಮಾರಿ ಸರಿಯಾಗಿ ಹೇಳ ನನ್ನ ಪೋರಿ.
ಹೇಳ್ತಾಳದನ್ನೆಲ್ಲ.
ಹಾಯ್ ಗೆಳೆಯರೇ, ಈ ರಂಡಿ ಮಕ್ಳು ನೋಡ್ರಿ.
ಗುರುವಿಗೆ ಮೋಸ ಮಾಡಿ
ಯಾವಾಗ ಮಂಗ್ಯ ಮಾರಿ
ಪಶ್ಚಾತ್ತಾಪ ಪಟ್ಟದಾನ.
ಅಲ್ಲ ತಿಂದಾಳ ತರಕಾರಿ ಯಾವಾಗ ಉಟ್ಟಾಳ ಸೀರೆ ಸೀರೆ ಬಣ್ಣ ಹೇಳರಿ.
ಅವಸರದಾಗ ತಾಳ ಬಿಟ್ಟಿರಿ, ರುಂಡಟ್ಟ ಪೂಜೆ ಆಗೈತಿ.
ಹೌದಾ? ಆ ಪರಶುರಾಮ ತಾಯಿನ ಕರ್ದ ರುಂಡ ಬಿತ್ತ ತಾಣಾರಿ
ನನ್ನ ಜಪಾನ.
ತಡಿಯಪ್ಪ, ಬಿಡಬೇಡ.
ರುಂಡ ಎಲ್ಲಿ ಹೋಗೈತಿ?
ಎಲ್ಲ ಅಟ್ಟ ಪೂಜೆ ಆಗೈತಿ.
ಹೌದು.
ಯಾವ ಜಿಲ್ಲಾ, ಯಾವ ತಾಲೂಕ ಹೇಳ್ತಾಳ.
ತಾಲೂಕ ಯಾವ ಮಠ ಸುರುಗಿ ನಾಯಿ ಬಿಡ್ತೀನಿ ಅಂದು.
ಒಟ್ಟ ಬಡದ್ರು ಮಕ್ಕಳೇ ಕುರುಬನ ಕೊತ್ಕೋತೀರಿ ನನ್ನ ಕೈಯಾಗ ನೀವು.
ಹಾ, ಏನಾಯ್ತು?
ಪಾಂಚಾಲ ಮಾಡಿಟ್ಟು ಬಗರಿ,
ಒಂದು ಹಾಕ್ಯಾರ ಚಾರಿ ಆರು ಸ್ಥಾನ ಬಗರಿ
ತುಂಬಾನ ಹೊಡಿದಂಗ ತೆಗಿರಿ, ಅವನ ಮರಿಬೇಡ ಎಲೆ ಪೋರಿ.
ಜಿಜ್ಜಿ ಕಾಲಜಾರಿ ಗಂಡನ ಹೆಸರ ನೀವು ಹೇಳರಿ.
ಹೇಳಿದ್ರ ಆಕಿನೇ ಬಿಡ್ತೀನಿ ಇವತ್ತ.
ಆ
ಗಜ್ಜಿ ಗೋಯ್ ಬಂದು ಅನಿಸ್ತಾನ ಆಕಿನ.
ಹೌದ್ರಲ್ಲ?
ಆಹಾ.
ಆಹಾ, ಹೌದು.
ಅಂತ ಜನ. ಆಹಾ.
ಬೆಳಗಾವಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೆಳಗಾವಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾಳಲ್ಲ ಬೋದೂರ, ನಾ ಬಾಳ ಹಚ್ಕೊಂಡಾಕಿ ಬಾಳಲ್ಲ ಬೋದೂರ. ಹುಟ್ಟಿದೂರ ನಾ ಬಿಟ್ಟ ಕುಡಿಯತೇನ ತಲೆ ಕೆಟ್ಟ, ಹುಟ್ಟಿದೂರ ನಾ ಬಿಟ್ಟ ಕುಡಿಯತೇನ ತಲೆ ಕೆಟ್ಟ, ನನ್ನ ಮ್ಯಾಲ ಕರಿಕರದಿ ಕಳತಿ ನನ್ನ ಕೋಣಕ್ಕ, ನನ್ನ ಮ್ಯಾಲ ಕರಿಕರದಿ ಕಳತಿ ನನ್ನ ಕೋಣಕ್ಕ. ರಾತ್ರಿ ಚಂದ್ರನ ಹೋಗಿ ಹೀಗೆ ಪಂಚಿನ ನಿನಗಾಗಿ ಕಿಶದಾಗ ಇಟ್ಟುಕೊಂಡು ಮೈಗೆ ನಾಳೆ ಬರಬೇಕು ಬೇಕಾಗಿ. ಇರದ ಬರದ ಮನಿಗಿರಬಾರದ ಪ್ರೀತಿ ಮಾಡೋರಿಗೆ ಮನೆಯರ ಹತ್ತ ಕಾರುಗಳಿಗೆ. ಯಾರ್ಯಾರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಯಾರ್ಯಾರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದರಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ವಾದರಲ್ಲ ದೂರ. ಔರಿಸಿದಲ್ಲೇ ಯಾರ ಕಾಯೆ, ಔರಿಸಿದಲ್ಲೇ ಯಾರ ಕಾಯೆ, ಮೇರಾ भी नाम बलिदान रखा है, मेरा भी नाम बलिदान रखा है. ए थोड़ा प्यारा ನನ್ನ ಮಾಯೆ, ಕಲಾಗುಣ ಎಡ್ಕೋರಿ, ಥೋಡಾ ಪ್ಯಾರ ನನ್ನ ಮಾಯೆ, ಕಲಾಗುಣ ಎಡ್ಕೋರಿ, ದೋಷ ಬರತಾದ ಎಲೆ ಮಾಯೆ, ಓ ನನ್ನ ಗೆಳತಿ, ದೋಷ ಬರತಾದ ಎಲೆ ಮಾಯೆ. ಕೆಳಗಾಲಿ
ರಾತ್ರಿ ಚೋಟ ಕಡೆ ವಾಯನ ತಾರೆ ಪರಮ ದೇವರ ಪೂಜೆಗೊಂಡರೆ ಮುಂದಿನ ಗತಿಗೆ ಏರಿ ಎಂದಂಗ ಕಲ್ಲು ಸಕ್ಕಾರಿ ಪದಕ್ಕೆ ಕನವಾರೆ ಮಣಗಾನ ನಾವೇ ಮೊದಲಾರೆ ಏ ನೋಡಬೇಡ.
ಅದಕ್ಕ
ಅಲ್ಲಿ ಕಾಕ ಒಂದ್ಸರಿ ಹಾಕೋ ಬಾಯಪ್ಪ.
ಇದು ಹರದೇಶಿ ನಾಗೇಶಿ ಅಂದ್ರೆ ಏನ, ಪಾರ್ವತಿ ಪರಮೇಶ್ವರ ಎರಡು ದೇವರು. ಪಾರ್ವತಿ ಹೆಚ್ಚು ಪರಮಾತ್ಮ ಹೆಚ್ಚು ಅನ್ನುವಂಥದ್ದು ನಿರ್ಣಯ ಎಲ್ಲರೂ ಚೆನ್ನಾಗಿ ಹಾಡಬೇಕು. ಮತ್ತೊಂದು ವಿಷಯ ಏನಂದ್ರೆ, ಮುಪ್ಪಿನ ಕಾಲಕ್ಕೆ ಬಂದು ಗಂಡ ಹೆಂಡತಿ ಬ್ಯಾರೆ ಆಗ್ತಾರೆ. ಇದು ಹಿಂದೆ ಯಾವ ದೇವತೆಗಳು ಯಾವ ಯುಗದಾಗ ಆಗಿದ್ರು, ಯಾವ ಯುಗದೊಳಗೆ ಇದನ್ನ ಆಗಿದ್ರು, ಈಗ ಮುಂದೆ ಅದ ಅವ್ರಿಗೆ ಬಂದೈತಿ, ಅದನ್ನಷ್ಟು ಹೇಳಬೇಕು. ಈ ರೀತಿ ಐವತ್ತು ರೂಪಾಯಿ ನೀವು ತಗೋರಿ. ಶಿವಶಂಕರ್ ಹಾರೂಗೇರಿ.
ಯಾವ ಕಲಾಭಿಮಾನಿಗಳ ಕಲಾ ಪ್ರೇಕ್ಷಕರಾಗಿರ್ತಕ್ಕಂಥವ್ರು ಆ ಶಿವಶಂಕರ್ ಅಣ್ಣರು ಹಾರೂಗೇರಿ ಅವರಾದ್ರು ಕೂಡ ಆ ಹದೇಶಿ ಮತ್ತ ನಾಗೇಶಿ ಡೊಳ್ಳಿನ ಕಲಾ ಸಂಘದಲ್ಲಿ ಹೊಕ್ಕ ಹೋರಾಡಿ ನಕ್ಕರ್ ನಲ್ದಾಡ್ತಿರ್ತಕ್ಕಂಥ ಮಹಾನ ಕಲಾವಿದರು ಏನೋ ನಮ್ಮ ಸಂಘದ ಅಲ್ಪ ಚಿಕ್ಕ ಕಲೆನ ಕಂಡ ಆ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಬಿಡಿದ್ರೆ ಅಂತ ಗುರುವಿನ ಹೆಸರು ಸದುವಂತ ಕಲೆ ನಮ್ಮ ಚಿಕ್ಕ ಸಂಘದ ಮೇಲೆ ಇರ್ಲಿ.
ಹೌದು. ಆಹಾ.
ಅವರಿಗೆ ಕೂಡ ಏನಪ್ಪ ಹತ್ತು ಕೈಲಿ ಅಷ್ಟ ಐಶ್ವರ್ಯ ಸರ್ವ ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ನಮ್ಮ ಸಂಘದ ವತಿಯಿಂದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಕಡಿ ಹೊಡಿ ಶಾಂಗೆ ಹಾಕಿ ಮಜ್ಜಿಗೆ ಒಟ್ಟ ಬಿಡಬ್ಯಾಡ.
ಅದಕ್ಕ
ಆಹಾ.
ಅದಕ್ಕ ಇರ್ಲಿ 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 ಒಂದಿಟ್ಟು ಶಾಂತ ಇದ್ದೇವ್ರು.
ಆಹಾ. ನಿನಗ್ ತನಕೋ ಶಕ್ತಿ ಆಗಾಕತ್ತೈತಿಲ್ಲ, ಇನ್ನೊಂದಿಟ್ಟು ಹೋಗಿ ಬರೋಗಿ ಹಿಂದ ಬರೋಬರಿ ಹಾಕಿ.
ನೀವೊಂದ್ ಸ್ವಲ್ಪ ನೀವೊಂದು ಸ್ವಲ್ಪ ಒಬ್ರು ಶಾಂತಿ ಇದ್ದರೆ ಇಟ್ಟೆಲ್ಲ ಸಭಾ ಶಾಂತ ಐತಿ.
ಆ ಅವ್ನ್ ಕಡಿಮೆ ಆಗೈತೆ ಹಂಗ ಮಾನವ ಅವಂದು.
ನೀವು ಒಬ್ಬನ ಒಂದ್ ಸ್ವಲ್ಪ ಶಾಂತಿ ನೋಡು.
ಹ್ಮ್.
ಆ ಆ ಕಾಕ ಒಂದ್ ಸಂಶಯ ಏನೈತಿ ಅಂದ್ರ, ನಾವೆಲ್ಲ ಪಾದಗಳ ಪೂಜೆ ಅಕ್ಕಾವು ನಮಸ್ಕಾರ ಮಾಡ್ತಾರಂತ ಹೇಳಾಕತ್ತೀರಿ.
ಏನೈತ್ರಿಪ್ಪ? ಆಹಾ.
ಪ್ರತಿಯೊಂದು ದೇವರ ಗುಡಿ ಮುಂದೆ ದೇವರ ಗುಡಿ ಒಳಗ ದೇವ್ರ ಐತಿ ಅಂತ ಹೇಳಾಕತ್ತಿ.
ಹೌದು.
ಹಂಗ ಇಸ್ಲಾಂ ಧರ್ಮದೊಳಗ ಮಸೂದಿ ಒಳಗ ಗಂಟಿ ಇಲ್ಲ, ಅಲ್ಲಿ ದೇವರು ಇಲ್ಲ.
ಆಹಾ. ಇಲ್ಲ. ಇಲ್ಲ.
ಯಾಕೆ ಇಲ್ಲ, ಏನ ಕಾರಣಕ್ಕಿಲ್ಲ ಅಂತ ಕೇಳಾಕತ್ತಾರು.
ಹಾ.
ಏನ ನಿನಗ ಹೇಳಂದಿ ಹಂಗ ಬ್ಯಾಡಪ್ಪ ತಮ್ಮ ನಿನ್ನ ಬಿಟ್ಟು ನಿಂತು ಬಿಡ್ತಾನ ಒಂದ ಯಾವ್ದು ಮಾಡ್ಲಿ ಅದನ್ನ
ಇಷ್ಟು ಮಾತಾಡ ಗಪ್ ಏನಾಗೈತೆ ನಿನ್ಗ?
ಇಡೀ ಸಭಾನ ಬಂಗಾರದಂಗ ಕೂತೈತಿ, ನೀವ್ ಒಬ್ಬಂಗ ದಂಧೆ ಮಾಡ್ಬೇಡ್ದಿವ್ರು. ಕೈ ಮುಗಿತು ಶಾಂತತೆ ಕುಂದ್ರು.
ಈಗ ಕೈ ಮಾಡ್ದಾರ ಇದ್ದ ಲಕ್ಷ ಎಲ್ಲ ನಿನ್ ಕಡೆ ಹೋಗತ್ತೀನಿ, ಬರಂಗಿಲ್ಲ.
ಇಲ್ಲಿ ಬಾಯಾಗಿನ ಮಾತ ಬರೋದಿಲ್ಲ ನನಗೆ.
ನೀ ಬಾಯ್ ಮಾಡ್ಕೊತ
ಅಲ್ಲಿ ಎಲ್ಲಿ ಪಾದಿಲ್ಲ ಕೇಳಿದ ಅಲ್ಲಿ ಎಲ್ಲ ದೇವ್ರ ಗುಡಿಯಾಗ ಅದಾವ.
ಯಪ್ಪ ನಿಂದಲ್ಲ
ಸರಿ, ಬರೋಬರ್ ಕಾಕ, ನಿನ್ನ ಪ್ರಶ್ನೆ ಅಲ್ಲಿದ ಅಲ್ಲಿ ಹಿಂದ ಅಣ್ಣ ಅದಾನ, ನಿನ್ ಹಿಂದ ನಿನ್ ಹಿಂದ ಅದ ನೋಡ, ಹಿಂದ ತಿರುಗಿ ನೋಡತ್ತ.
ಏನ್ ಮಾಡ್ಲು ಚಟಿ ತಗೊಂಡ್.
ಇದು ಯಾಕಂದ್ರ ಮಸೀದಿ ಅನ್ನತಕ್ಕಂತ ಮೊದಲ ಪ್ರಪ್ರಥಮದೊಳಗ ಮಸೀದಿ ಅಲ್ಲ, ಅದ ಮನಿನ ಇತ್ತ.
ಹೌದ್ರಿಪ್ಪ.
ಅದು ಪ್ರಪ್ರಥಮದೊಳಗ ಮಣಿನ ಇತ್ತು.
ಆಹಾ
ಆದ ಮನಿ ಹೋಗಿ ಮಸೀದಿ ಆಗಬೇಕಾದ್ರ ಆ ಹಿಂದಕ್ಕೆ ಅದ ಮನಿಯೊಳಗೆ ಒಬ್ಬಾಕಿ ಹೆಣ್ಣು ಮಗಳ ಮರ್ದನ.
ಆಹಾ ಆದಳೇಪ.
ಯಾರು ಮರ್ದನ ಆಗಿತ್ತಂದ್ರ ಅದ ಇಸ್ಲಾಂ ಧರ್ಮದ ಮೂಲ ತತ್ವದ ಗುರು ಅನ್ನಿಸ್ಕೊಂಡಿರ್ತಕ್ಕಂಥಕಿ ಬಿಬಿ ಫಾತಿಮಾ.
ಯಾರಪ್ಪ? ಹೌದ್ರಿ.
ಬಿಬಿ ಫಾತಿಮನ ಮಕ್ಕಳು ಯಾರಪ್ಪ ಅಂದ್ರ ಹಸೇನಿ ಮತ್ತ ಹುಸೇನಿ ಅನ್ನತಕ್ಕಂಥವ್ರು.
ಯಾರಪ್ಪ? ಆಹಾ
ಮೌಲಾಲಿ ಅನ್ನತಕ್ಕಂಥವ ಗಂಡಿದ್ದ.
ಹೌದ್ರಿ.
ಅವಾಗಿನ ಮನಿ ಒಳಗ ನ್ಯಾತ್ರ ಯಾವಾಗ ಹರಿದೈತಿ ಅಂದ್ರ ಇದು ಗುಡಿನೂ ಆಗಂಗಿಲ್ಲ, ಇದ ಮನಿನೂ ಆಗಂಗಿಲ್ಲ, ಇದು ಮಸೀದಿಯಾಗಿ ಉಳಿಬೇಕಂತೇಳಿ.
ಆಹಾ ಆಗಂಗಿಲ್ಲ ಆಗಂಗಿಲ್ಲ. ಆಹಾ
ಅವಾಗ ಈ ನೆತ್ರ ಯಾವಾಗ ಹರಿದೈತಿ ಅಂದ್ರ ಇದ ನೆತ್ರ ಕೋಣ ಇನ್ನು ನಮ್ಮ ಹೆಣ್ಣು ಮಕ್ಕಳ ತಿಳಿ ಉಳಿಬಾರ್ದಂತೇಳಿ ಹೆಣ್ಣು ಮಕ್ಕಳ ಹಣ್ಣಿ ಮೇಲೆ ಕುಂಕುಮ ಹಚ್ಚುದ ಬಿಟ್ಟು ಬಿಟ್ರು.
ಏನ್ ಮಾಡ್ಯಾರ? ಬಿಟ್ಟಾರ್ಲಪ್ಪ.
ಇಸ್ಲಾಂ ಧರ್ಮ ಹಚ್ತಾರ ಕಕ್ಕ ಹಚ್ಚುದ ಬಿಟ್ಟು ಬಿಟ್ರು.
ಇಲ್ಲ. ಹೌದು.
ಇಂಥ ಕರಳ ಮತ್ತ ಇನ್ನೊಮ್ಮೆ ನಮ್ಮಲ್ಲಿ ಹುಟ್ಟಿ ಬರಬಾರ್ದು ಅಂತ ತಿಳ್ಕೊಂಡ ಹೊಟ್ಟೆಗಿನ ಕಾಳಕ್ಕಿಂತ ಕೈಯಾಗ ಲಾಡಿ ಮಾಡ್ಕೊಂಡು ಕೊಳ್ಳಾಗ ಲಾಡಿ ಮಾಡಿ ಹಾಕೊಂಡ್ರು.
ಏನ್ ಮಾಡ್ಯಾರ? ಹಾಕೊಂದ್ರಲ್ಲಪ್ಪ.
ಏನು ಇದ ಜೀವಿ ಮತ್ತೊಮ್ಮೆ ಹುಟ್ಟಬಾರ್ದು ಅಂತೇಳಿ ಅದ ರುಂಡಕ್ಕನ ಒಂದ ಕಟ್ಟಿಗೆನ ಚುಚ್ಚಿ ಹಂಸೈ ಬಾಂಸ ಅಂತೇಳಿ ಮನೆ ಮುಂದೆ ಒಂದು ಹೊಂಡ ತುಡಿದನ್ನ ಇದು ಸುತ್ತ ಹಾಕಿದ್ರು.
ಆಹಾ ಆಹಾ
ಅದನ್ನ ಸುತ್ತ ಹಾಕಿ ಓಟ್ ಅದ ರುಂಡನ ಕಿಚ್ಚಿನೊಳಗ ಮುಚ್ಚಿದಾಗ ಏನು ಮರಳಿ ಇದು ಎದ್ದು ಬರಬಾರ್ದು ಅಂತೇಳಿ ಭಾರಿ ಜಿಡ್ಡು ತಂದು ಚರ್ದು ಬಿಟ್ರು.
ಹೌದ್ರಿ. ಆಹಾ ಜಡ್ದಾರ್ಲಪ್ಪ ಅದಕ್ಕ
ಅದ ಬಾರಿ ಜಿಡ್ಡಕ್ಕ ಈ ಕಳ್ಳು ಉಳಿಬಾರ್ದು ಅಂತೇಳಿ ಇವ ಕಳ್ಳು ಊಟ ಬಾರಿ ಜಿಡ್ಡಕ್ಕೆ ಹಾಕಿದ್ರು.
ಹಾಕ್ಯಾರ.
ಅವಾಗ ಹಾಕಿದಾಗ ಅವಾಗ ಮನೆ ಇದ್ದದ ಅದ ಮಸೂತಿಯಾಗಿ ಹೋತು.
ಆಹಾ
ಅವಾಗಿನ ಕಾಂತಿ ಅಂತ ಯಾಕೆ ಇಲ್ಲ ಅದ್ರೊಳಗ?
ಅಂತ ಕೇಳ್ಯಾರ.
ಆ ಕಾಂತಿ ಯಾಕೆ ಇಲ್ಲಪ್ಪ ಅಂದ್ರ ನಮ್ಮ ನಿಮ್ಮ ಧರ್ಮದೊಳಗ ನಾವು ನೀವೆಲ್ಲರೂ ಒಂದು ನ್ಯಾಯ ಪಂಚಾಯತಿ ಕಟ್ಟಿ ಕೊಡ್ಬೇಕಾರ ಡಂಗೂರ ಸಾರ್ತೀವಿ.
ಯಾಕಿಲ್ರಿ? ಸಾತಿಲ್ಲಪ್ಪ.
ನಾವು ನೀವು ಡಂಗೂರ ಸಾರ್ತೀವಿ.
ಆಹಾ ಏನ್ ಮಾಡ್ಯಾರ?
ಹಂಗ ಅವರ ಧರ್ಮದೊಳಗ ಅವರ ಮಸೀದಿ ಮುಂದ ಕಟ್ಟಿ ಮ್ಯಾಲ ಆ ಒಂದು ಅಕ್ಷಿ ಬಾಗ್ಲಕ್ ಒಂದು ಗಂಟಿ ಕಟ್ಟಿದ್ರು.
ಆಹಾ ಕಟ್ಟಿದ್ರಲ್ಲಪ್ಪ.
ಆ ಗಂಟಿ ಯಾವಾಗ ಹೊಡಿತಾರೋ ಅವಾಗ ನಮ್ದು ಯಾರ್ದೋ ಒಂದು ನ್ಯಾಯ ಐತಿ ಅಂತೇಳಿ ಎಲ್ಲಾರು ಪಂಚಾಯತಿ ಕೊಡ್ತಿದ್ರು.
ಆಹಾ ಕೂಡ್ತಿದ್ರು.
ಆ ಸಂದರ್ಭ ಒಂದಾನೊಂದು ದಿವಸ ಏನಾಗಿತ್ತಪ್ಪ ಅಂದ್ರ ಒಂದ ಆಕಳ ಬಂದ ಗಂಟಿಗೆ ತಲೆ ಬಡಿಸಿ ಓಡಿ ಹೋಗ್ಬಿಡ್ತು.
ಏನಾಗಿತ್ತು? ಓಡ್ ಹೋಗ್ಬಿಟ್ಟು.
ಆಕಳ ಗಂಟಿ ಬಡಿಸಿ ಓಡಿ ಹೋಗ್ಬಿಡ್ತು.
ಆಹಾ
ಅವಾಗ ಇದು ಯಾರ್ದೋ ನ್ಯಾಯ ಐತಿ ಅಂತೇಳಿ ಇಡೀ ಸಮಾಜ ಎಲ್ಲ ಕೂಡಿತ್ತು.
ಕೂಡ್ತು.
ಸಮಾಜ ಎಲ್ಲ ಕೂಡಿ ವಿಚಾರ ಮಾಡ್ತೈತಿ. ಅಲ್ಲಿ ಕೇಳಿದ್ರ ನಂದು ನ್ಯಾಯ ಇಲ್ಲ, ನಿಂದು ನ್ಯಾಯ ಇಲ್ಲ, ನಂದು ನ್ಯಾಯ ಇಲ್ಲ, ನಿಂದು ನ್ಯಾಯ ಇಲ್ಲ ಅಂದ್ರು.
ಹೌದು.
ಅವಾಗ ವಿಚಾರ ಮಾಡ್ರಿ, ಈ ಗಂಟಿ ಯಾಕೆ ಬಾರ್ಸೈತಿ ಅಂದ್ರ ಆ ಆಕಳ ಅದ ಹೋಗೈತಿ ಅಂದಾಕ ಅದ ಆಕಳ ಅಂತಕ್ಕಂಥದ್ದು ಇನ್ ಮ್ಯಾಲೆ ಇದು ನಮ್ಮ ನಿಮ್ಮೆಲ್ಲರ ಧರ್ಮಕ್ಕೆ ಒಂದು ಅವಮಾನ ಮಾಡೈತಿ ಅಂದ್ರ ಆಕಳ ಉಳಿಬಾರ್ದು ಅಂತೇಳಿ ಆಕಳ ತಂದು ಕಡ್ದ ಕುರ್ಬಾನಿ ಮಾಡಕೈತ್ರು.
ಆಹಾ ಹೊಡಿ ಮಾಡೈತಂದ್ರ
ಯಾವಾಗ ಇದು ಗಂಟೆ ಕೂಡ್ಸೈತಿರ ನಮ್ಮಲ್ಲಿ ಗಂಟೆ ಬೇಡ ಅಂತೇಳಿ ತೆಗೆದು ಬಿಟ್ರು.
ಹೊಡಿ ಅಂದ್ರೆ ಅಂದೆ.
ಕಾಕ, ಇದು ನೀ ಕೇಳಿದ ಮಾತು ಬರೋಬ್ಬರ ಐತೇನ್ ಕಾಕ?
ಹಾ ಬಾ, ನೀ ರೊಕ್ಕ ತಗೊಂಡ ಬಾ. ಹೇಳ್ತ ನೀ ರೊಕ್ಕ ಅಲ್ಲಿ ಕೈ ಮಾರಿ ನಾ ಕೇಳೋದಿಲ್ಲ ಬಾಯ್.
ಇರ್ಲಿ ಕಲಾಭಿಮಾನಿಗಳ ಕಲಾ ಪ್ರೇಕ್ಷಕರಾಗಿರ್ತಕ್ಕಂಥವ್ರು ಆ ಸಿದ್ಧಾರ್ಥ ಕಾಕಾರು ಡೊಳ್ಳಿ ಅವರನ್ನು ಕೂಡ ಏನೋ ಸಂಘದ ಅಲ್ಪ ಚಿಕ್ಕ ಕ್ರಿಯೆ ಕಂಡ ಹನ್ನೊಂದು ರೂಪಾಯಿ ಕಲಾಕಾಣಿಕೆ ಆ ಮನೆಯಲ್ಲಿ ಕೂಡ ಏನಪ್ಪ ಹತ್ತು ಕಲೆ ಅಷ್ಟು ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿಕ್ಕೆ ನಮ್ಮ ಸಂಘದ ವತಿಯ ವಂದನೆಗಳು ಸಲ್ಲಿಸ್ತೇನೆ.
ಆಹಾ, ಹೊಡಿ ಕಡಿ ಕೌಸ್ರ.
ಅದರೊಳಗೆ ಅವರು ಹಾಡ್ತಿರ್ತಕ್ಕಂಥ ಕೆಲವು ಪದ್ಯದೊಳಗ ಕೆಲವು ಪ್ರಶ್ನೆಗಳು ಮಾಡಿರ್ತಾರೆ.
ಏನ್ ಕೇಳ್ಯಾರ?
ಯಾರು ಏನಂತ ಮಾಡಿರ್ತಾರಂದ್ರ, ಪರಮಾತ್ಮ ಅಂತಕ್ಕಂಥ ನಿಮ್ಮಪ್ಪ ಪರಮಾತ್ಮ ಪಾರ್ವತಿಗಾಗಿ ಕೂತಾನ ನಿಮ್ಮಪ್ಪ ಪರಮಾತ್ಮ ಅಂತಾರ.
ಮಾಡ್ಯಾರಲ್ಲಪ್ಪ, ಏನ್ ಮಾಡ್ಯಾರ? ಆಹಾ, ಅಂತಾರ ಅವರು.
ಪರಮಾತ್ಮ ಹತ್ತಿಲ್ಲೋ ಯವ್ವ,
ನಮ್ಗೇನ ತಲೆ ಕೆಟ್ಟದ್ಕ್ಯಾ?
ಇಲ್ಲ ಪರಮಾತ್ಮ ಎಂದ ಹತ್ತಿಲ್ಲ.
ಆಹಾ,
ಪರಮಾತ್ಮ ಅಂತಕ್ಕಂಥ ಅಳುವುದಕ್ಕಿಂತ ಮುಂಚಿತವಾಗಿ ಪರಮಾತ್ಮನ ಮದುವೆ ಅದಕ್ಕೆ ಯಾರ?
ಯಾರಪ್ಪ?
ಪಾರ್ವತ ದೇವಿ.
ಏನ್ ಮಾಡ್ಯಾರ?
ಪಾರ್ವತ ದೇವಿ ಪರಮಾತ್ಮನ ಮದುವೆ ಆಗ್ಬೇಕಂತೇಳಿ ಮೊದಲು ಕೂತಾಳ.
ಆ ಬರೇ ಎಂತ ವರ್ಷ?
ಯಾವ ನೋಡು, ದಕ್ಷ ಪ್ರಜಾಪತಿ ಮಗ ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮಗ ಅರವತ್ತು ಮಂದಿ ಹೆಣ್ಣು ಮಕ್ಕಳು.
ಆಹಾ, ಹೆಣ್ಣು ಮಕ್ಕಳು.
ಅರವತ್ತು ಮಂದಿ ಹೆಣ್ಣು ಮಕ್ಕಳ ಒಳಗೆ ದ್ರಾಕ್ಷಾಯಣಿ ಅನ್ನತಕ್ಕಂಥ ಒಬ್ಬ ಹೆಣ್ಣು ಮಗಳ ತಂದೆ ಮಾತು ಮೀರಿ ಹೋಗಿದ್ರು.
ಆಹಾ,
ದಕ್ಷ ಬ್ರಹ್ಮನ ಯಜ್ಞದೊಳಗ ಸುಡುವಂಗ ಸತ್ರು.
ಸತ್ರು.
ಮುಂದ ಭಗವಂತ ನಾನ ನಿನಗ ಸದ್ಗತಿ ಅಂತಕ್ಕಂಥದ್ದು ಪಡ್ಕೋಬೇಕಾದ್ರ ನಾನ ನಿನಗ ಸತಿಯಾಗಿ ಬರ್ತೇನೆ.
ಆಹಾ, ಬರ್ತದೆ.
ಮುಂದ ನಾ ಹುಟ್ಟಿ ಬರ್ಬೇಕಾದ್ರ ಪಾರ್ವತಿ ಅನ್ನತಕ್ಕಂಥದ್ದು ಒಂದು ಹೆಸರನ್ನ ನಾಮ ಇಟ್ಕೊಂಡ ನಿನ್ನ ಬಂದ.
ಆಹಾ.